ಸೂರ್ಯಚಂದ್ರರು ಇರುವುದು ಎಷ್ಟು ಸತ್ಯವೋ ಹಾಗೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಕೂಡ ಅಷ್ಟೇ ಸತ್ಯ ಅಂತ ಕಾಂಗ್ರೆಸ್ನ ಮುಖಂಡ ಡಾಕ್ಟರ್ ವೆಂಕಟೇಶ್ ಅವರು ಭವಿಷ್ಯವನ್ನ ನುಡಿದಿದ್ದಾರೆ. ನಾಯಕನಹಟ್ಟಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷವಾಗಿದೆ. ರಾಜ್ಯದ ಮುಖ್ಯಮಂತ್ರಿಗಳು ಉತ್ತಮವಾದ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಇನ್ನು ನಾನು ಕೂಡ ಒಬ್ಬ ಕಾಂಗ್ರೆಸ್ ಪಕ್ಷದ ಮುಖಂಡ ಹಾಗೂ ಶಿಸ್ತಿನ ಸಿಪಾಯಿ. ನಾನು ಕಳೆದ ಇಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದೇನೆ. ಇನ್ನು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆದರೂ ಕೂಡ ಅವರನ್ನು ಒಂದು ಪಾಯಿಂಟ್ ಐದು ಲಕ್ಷ ಮತಗಳ ಅಂತರದಿಂದ ಗೆಲ್ಲುವುದು ಅನುಮಾನವೇ ಇಲ್ಲ ಅಂತ ಭವಿಷ್ಯವನ್ನು ನುಡಿದಿದ್ದಾರೆ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೀತಾ ಇದೆ, ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಿದೆ ಅಂತ ಈ ಸಂದರ್ಭದಲ್ಲಿ ಅವರು ಹೇಳಿದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಿತ್ರದುರ್ಗ.
ನಾನು ಬರೋವರೆಗೂ ನಮ್ಮ ಮನೆಗೆ ಮೂವತ್ತೆಂಟು ದಿವಸ ಆನ್ಗಲ್ಲಾಗಿದ್ರೂ ಆತನ ಫೋಟೋ ಹಾಕ್ಬಾರ್ದು, ಬ್ಯಾನರ್ ಹಾಕ್ಬಾರ್ದು ಅಂತ ಅಮಿತ್ ಶಾ ಬಂದಾರ, ಅವ್ರು ಬಂದಾರ ಅಂತೇಳಿ ನನಗೆ ಹೇಳಿ ಹೋಗ್ಬಿಟ್ಟ. ಅಲ್ಲಿ ನಾಲ್ಕನೇಟೆ ಗಲಾಟೆ ಆಗಿದೆ ಶ್ರೀರಾಮುಲುಗೆ ತಿಪ್ಪೇಸ್ವಾಮಿಗೆ. ಆ ಗಲಾಟೆಗೆ ಏನಾರು ಹೆಚ್ಚು ಕಡಿಮೆ ಆದರೆ ನಿನಗೇನೋ ಯಾರನ್ನೊಂದು ಮಾತಂದ್ರೆ ನನಗನ್ನಂಗಾಗುತ್ತೆ. ನಾನು ಹೇಳೋವರೆಗೂ ನಾಲ್ಕನೇಟಿಗೆ ಹೋಗಬೇಡ ಅಂತಂದರು. ಜನ ಜನಾರ್ದನ್ ರೆಡ್ಡಿ ಅಣ್ಣನ ಮಾತು ಕೇಳಿ ನಾನು ನಾಲ್ಕನೇಟಿ ಬಿಟ್ಬಿಟ್ಟೆ. ಈಗ ಅವರಿಬ್ಬರು ಒಂದಾಗಿದ್ದಾರೆ. ನನ್ನ ನನ್ನ ನಾನು ನಾಲ್ಕನೇಟಿ ದತ್ತು ಮಗ ಇದ್ದಾಗಿದೆ, ನನ್ನ ಮನೆಗೆ ನಾನು ಬಂದಿದ್ದೀನಿ ಅಂತ ಹೇಳಿ. ಮುಂದಿನ ನಿನ್ನೆ ಏನನ್ನ ವಿಷಯ ಇದ್ದರೆ ರಾಜಕೀಯದ್ದು ನೆಕ್ಸ್ಟ್ ಹೇಳ್ತೀನಿ ಅಂತ ಹೇಳಿ. ಜನಾರ್ದನ್ ರೆಡ್ಡಿ ಅಣ್ಣವರು ಬಿ ಜೆ ಪಿಗೆ ಹೋಗಿರೋದು ಅದು ಬಳ್ಳಾರಿ ವಿಷಯ, ಸ್ವಂತ ವಿಷಯ, ಅದು ನನಗೆ ಬೇಕಿಲ್ಲ. ನನಗೇನು ಜನಾರ್ದನ್ ರೆಡ್ಡಿ ಅಣ್ಣವರು ಮತ್ತು ನಾಗಿರೆಡ್ಡಿ ಅವರು ಅವರು ಹೇಳಿದ್ದಕ್ಕೆ ನಾನು ದೂರ ಇದ್ದೆ. ಅವರಿಬ್ಬರು ಹೇಳಿದ ತಕ್ಷಣ ನನ್ನ ಮನೆಗೆ ನಾನು ಬಂದಿದ್ದೀನಿ. ಇಲ್ಲಿ ಈ ಮನೆಯೂ ಬಿ ಜೆ ಪಿ ಆಫೀಸಿಗೆ ಕೊಟ್ಟಿದ್ದೆ, ಅಲ್ಲಿ ಈಗಿರೋಕ್ಕೂ ಬಿ ಜೆ ಪಿ ಕೊಟ್ಟಿದ್ದೆ. ಆದರೆ ಅವರು ಏನಾಯಿತು ಅವ್ರು ಅನುಭವಿಸ್ಬಿಡ್ಲಿ, ನನ್ನ ದಾರಿಗೆ ನಾನು ಬಂದಿದ್ದೀನಿ. ನಾನು ಜನಾರ್ದನ್ ರೆಡ್ಡಿ ಅಣ್ಣನ ಮಾತು ಕೇಳ್ತೀನಿ, ಎನ್ ವೈ ಹನುಮಂತಪ್ಪ ಅಣ್ಣನ ಮಾತು ಕೇಳ್ತೀನಿ, ಸಂತೋಷ್ ಲಾಡ್ ಅಣ್ಣನ ಮಾತು ಕೇಳ್ತೀನಿ. ಇನ್ನೇನು ಐತೆ ಹೇಳು. ಮರಳಿ ಗೂಡಿಗೆ ಬಂದಿದ್ದು ಏನು ಅನಿಸ್ತದೆ, ನಾನು ದತ್ತು ಮನೆ ನಾಲ್ಕನೇಟಿ ದತ್ತು ಮಗ. ನಾನು ಇಲ್ಲಿ ಮಾದೇಪುರದ ಮಾಜಿ ಎಮ್ ಎಲ್ ಎ ಪಾಟೀಲ್ ಬಾಪನಾಯಕನ ಜೊತೆಗಿದ್ದವನು. ಆಮೇಲೆ ಎತ್ನಟ್ಟಿ ನೇರ್ಲಗುಂಟೆ ಕತೆ ಹೇಳ್ತೀನಿ. ಎತ್ನಟ್ಟಿ ನೇರ್ಲಗುಂಟೆ ಎಲ್ಲ ವಿಷಯ ಎಲ್ಲರಿಗೂ ಗೊತ್ತಿದೆ. ಆದರೆ ಪೂರ್ಣ ಮುತ್ಯಪ್ಪ ಅಂತ ಒಬ್ಬರಿದ್ದರು, ಹಾಂ, ಅವ್ರ ಜೊತೆಗಿದ್ದವನು. ಆಮೇಲೆ ಕೇಳಿ ಎನ್ ಜಿ ನಾಯಕನ ಮೊಳಕಾಲ್ಮೂರು ಎಮ್ ಎಲ್ ಎ ಜೊತೆಗಿದ್ದವನು. ಹಾಂ, ಆಮೇಲೆ ಎನ್ ವೈ ಗೋಪಾಲಕೃಷ್ಣ ಅಣ್ಣನ ಜೊತೆಗಿದ್ದವರು. ಆಮೇಲೆ ನಾನು ಯಾರ್ಯಾರು ಎಮ್ ಎಲ್ ಎ ಇದ್ದಾರೆ ಅವ್ರ ಜೊತೆಗೆಲ್ಲ ಇದ್ದೀನಿ. ಏನಾದ್ರೂ ಇಲ್ಲಿ ನಡೆಯೋದೇ ಎನ್ ವೈ ಹನುಮಂತಪ್ಪ ಫ್ಯಾಮ್ಲಿನೇ ನಡೀತೈತೆ, ಇನ್ನು ಯಾವುದೂ ಬರೋದಿಲ್ಲ. ಅದು ಬಿ ಜೆ ಪಿ ಬರೋಕ್ಕೆ ಒಂದೇ ಒಂದು ಸ್ವತಂತ್ರ ಬಂದಾಗಲಿಂದ ಇಲ್ಲಿವರೆಗೂ ಬಿ ಜೆ ಪಿ ಇದೊಂದೇ ಒಂದು ಸಾರಿ. ಅದು ಹೆಂಗೆ ಬಂತು? ನಾಗಿರೆಡ್ಡಿ, ಜೈಪಾಲು, ಗಾಲಿ ಜನಾರ್ದನಿಂದ ಬಿ ಜೆ ಪಿ ಬಂತು. ಈಗ ಮುಂದೆ ಬಿ ಜೆ ಪಿ ಬರೋದು ಇಲ್ಲ. ಹೆಂಗೆ ಬರ್ತತೆ? ಯಾರು ಇದ್ದಾರೆ ಹೇಳ್ರಿ ಬಿ ಜೆ ಪಿ ಮಾಡೋರು? ಈ ಕಡೆ ಎನ್ ವೈ ಹನುಮಂತಪ್ಪವ್ರು ಯಾರು ಹೇಳ್ತಾರೆ ಅವ್ರಿಗೆ ಮಾಡ್ತಾರೆ.
ನೀವು.
ಕಾಂಗ್ರೆಸ್ ಪಕ್ಷದಿಂದನೇ ಬಂದಿದ್ದು. ರಾಯದುರ್ಗಗೆ ಇಂದಿರಾ ಗಾಂಧಿ ಸತ್ತಾಗ ಸರೋಜ ಬಸ್ ಸುಟ್ಟಿದ್ದೀನಿ, ಪೊಲೀಸ್ ಸ್ಟೇಷನ್ ಬೆಂಕಿ ಇಟ್ಟಿದ್ದೀನಿ. ನಾನು ಕಾಂಗ್ರೆಸ್ ಪಕ್ಕನೇ ಇಲ್ಲ ಅಂತ ಹೇಳಿಲ್ಲ. ಕಾಂಗ್ರೆಸ್ ಮತ್ತು ಎನ್ ವೈ ಹನುಮಂತಪ್ಪವ್ರು ಹೆಂಗೆ ಹೇಳ್ತಾರೋ ಹಂಗೆ ಕೇಳ್ತೀನಿ ನಾನು. ತಪ್ಪೇನೈತೆ?